ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಈಗಾಗಲೇ ತಮ್ನೆಲ್ಲ ನೋಡಿಬಿಟ್ಟಿರ್ತೀರಾ. ಹೌದು, ಯೂನಿವರ್ಸಲ್ ಪಾಟಿಂಗ್ ಮಿಕ್ಸ್ ಅಂತಂದರೆ ಎಲ್ಲ ಗಿಡಗಳಿಗೂ, ತರಕಾರಿ ಗಿಡಕ್ಕೆ, ಹಾಗೆ ಆರ್ನಮೆಂಟಲ್ ಪ್ಲ್ಯಾಂಟ್ಸ್, ಹೂವಿನ ಗಿಡಕ್ಕೆ, ಇಂಡೋರ್ ಪ್ಲ್ಯಾಂಟ್, ಔಟ್ಡೋರ್ ಪ್ಲ್ಯಾಂಟ್, ಯಾವುದೇ ಗಿಡಕ್ಕೂ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ತುಂಬ ಈಸಿಯಾಗಿ ಇದನ್ನು ಪ್ರಿಪೇರ್ ಮಾಡ್ಕೋಬೋದು. ಈ ವಿಡಿಯೋ ಸ್ಪೆಷಲಿ ಯಾರಿಗೋಸ್ಕರ ಅಂತಂತಂದರೆ, ಈ ಆನ್ಲೈನಲ್ಲಿ ಪಾಟಿಂಗ್ ಮಿಕ್ಸ್ನ ತರಿಸ್ಕೋತಾ ಇರ್ತಾರೆ ನೋಡಿ, ಅವ್ರಿಗೋಸ್ಕರ. ಆನ್ಲೈನಲ್ಲಿ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ. ನೀವೇ ಮನೇಲಿ ಇದನ್ನು ಈಸಿಯಾಗಿ ರೆಡಿ ಮಾಡ್ಕೋಬೋದು. ಹಾಗೆ ಯಾರು ಹೊಸದಾಗಿ ಗಾರ್ಡನಿಂಗ್ ಸ್ಟಾರ್ಟ್ ಮಾಡಿರ್ತೀರಾ, ಇವಾಗ ಅಂಬೆಗಾಲು ಇಡ್ತಾ ಇರ್ತೀರಾ, ಅವ್ರಿಗೆ ಎಲ್ಲ ಗಿಡದ ಬಗ್ಗೆನೂ ಗೊತ್ತಿರಲ್ಲ, ಎಲ್ಲ ಗಿಡಕ್ಕೂ ಯಾವ್ಯಾವ ರೀತಿ ಮಣ್ಣನ್ನು ಕೊಡಬೇಕು ಅನ್ನೋದು ಗೊತ್ತಾಗಲ್ಲ. ಅದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದಾಗೆ ಅದರದ್ದು ರಿಸಲ್ಟ್ ನೋಡಿಕೊಂಡು, ಗಿಡ ಯಾವ ರೀತಿ ರೆಸ್ಪಾಂಡ್ ಮಾಡ್ತಾ ಇದೆ ಅಂತ ನೋಡಿಕೊಂಡು, ಅದ್ರ ಮೇಲೆ ನಿಮಗೆ ಯಾವ್ಯಾವ ಗಿಡಗಳಿಗೆ ಯಾವ್ಯಾವ ಥರ ಮಣ್ಣು ಕೊಡಬೇಕು ಅನ್ನೋದು ಆಮೇಲೆ ಗೊತ್ತಾಗುತ್ತೆ. ಸೊ ಸ್ಟಾರ್ಟಿಂಗ್ ಇನಿಷಿಯಲ್ ಎಲ್ಲ ಸ್ವಲ್ಪ ಕಷ್ಟ ಅನಿಸುತ್ತೆ ತಿಳ್ಕೊಳ್ಳೋದು. ಅದಕ್ಕೋಸ್ಕರ ನಿಮಗೆಲ್ಲರಿಗೂ ಈಸಿ ಆಗಲಿ ಅಂತ ಈ ಯೂನಿವರ್ಸಲ್ ಪಾಟಿಂಗ್ ಮಿಕ್ಸ್ನ ತೊಗೊಂಡು ಬಂದಿದ್ದೀನಿ. ಈ ಯೂನಿವರ್ಸಲ್ ಪಾಟಿಂಗ್ ಮಿಕ್ಸ್ ತುಂಬ ಜನದ್ದು ರಿಕ್ವೆಸ್ಟ್ ಆಗಿತ್ತು. ಸೊ ಸುಮಾರು ಜನ ನನಗೆ ಕಾಮೆಂಟ್ ಮಾಡಿದರು, ಈ ರೀತಿ ಒಂದು ಮಣ್ಣನ್ನು ಹೇಳಿ, because ನಮಗೆ ಯಾವ ರೀತಿ ಗಿಡಕ್ಕೆ ಯಾವ ರೀತಿ ಮಣ್ಣು ಹಾಕಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಸೊ ಗಿಡಗಳು ಚೆನ್ನಾಗಿ ಬರ್ತಾ ಇಲ್ಲ ಅಂತ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಯಾರು ಹೊಸಬ್ರು ಚಾನಲ್ಗೆ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸಬ್ಸ್ಕ್ರಿಪ್ಷನ್ ಹಂಡ್ರೆಡ್ ಪರ್ಸೆಂಟ್ ಫ್ರೀ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Gardening with Preeti. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ನಾನು ಗಾರ್ಡನ್ ಸಾಯಿಲ್ನ ತೊಗೊಂಡಿದ್ದೀನಿ. ಯಾವುದ್ಯಾವುದು ಎಷ್ಟೆಷ್ಟು ತೊಗೋಬೇಕು ಅಂತ ಹೇಳ್ತಾ ಹೋಗ್ತೀನಿ, ಒಂದು ಕಡೆ ನೋಟ್ ಮಾಡಿ ಇಟ್ಕೊಂಬಿಡಿ. ಈ ಗಾರ್ಡನ್ ಸಾಯಿಲ್ನ ನಾನು ಒಂದು ಮೆಜರ್ಮೆಂಟಲ್ಲಿ ನಾಲ್ಕು ಪಾರ್ಟ್ನ ತೊಗೊಂಡಿದ್ದೀನಿ. ಅಂದರೆ ಈ ಬೌಲ್ನ ತೊಗೊಂಡಿದ್ದೀನಿ, ನೀವು ಯಾವುದಾದ್ರೂ ಮೆಜರ್ಮೆಂಟಿಗೆ ತೊಗೋಬೋದು. ನಾಲ್ಕು ಪಾರ್ಟ್ ಅಂತಂದರೆ ನಾಲ್ಕು ಬೌಲಷ್ಟು ಗಾರ್ಡನಿಂಗ್ ಸಾಯಿಲ್ನ ನಾನು ತೊಗೊಂಡಿದ್ದೀನಿ. ಇದಾದ ಮೇಲೆ ಇದಕ್ಕೆ ವರ್ಮಿ ಕಂಪೋಸ್ಟ್ ಬೇಕಾಗುತ್ತೆ. ಈ ವರ್ಮಿ ಕಂಪೋಸ್ಟ್ ನಾನು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುವಂಥ ವರ್ಮಿ ಕಂಪೋಸ್ಟ್ನ ಹಾಕಿ, ಹಾಗೆ ಇನ್ನೊಂದು ಬೌಲ್ ವರ್ಮಿ ಕಂಪೋಸ್ಟ್, ಅಂದರೆ ಟೋಟಲಾಗಿ ಎರಡು ಕಪ್ಪಷ್ಟು. ಎಷ್ಟು ನೀವು ಗಾರ್ಡನಿಂಗ್ ಸಾಯಿಲ್ ತೊಗೊಂಡಿರ್ತೀರ ಅದರ ಅರ್ಧ ಅಷ್ಟು ವರ್ಮಿ ಕಂಪೋಸ್ಟ್, ಹಾಗೆ ಒಂದು ಬೌಲ್ ಆಗುವಷ್ಟು ಸ್ಯಾಂಡ್ನ ತೊಗೊಂಡಿದ್ದೀನಿ. ಇದಾದ ಮೇಲೆ ಒಂದು ಬೌಲಷ್ಟು ಕೋಕೋಪೀಟ್ನ ತೊಗೊಂಡಿದ್ದೀನಿ. ಇದು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಇನಿಷಿಯಲ್ ಆಗಿ ಇವಾಗ ಸ್ಟಾರ್ಟ್ ಮಾಡ್ತಾ ಇರೋರು ಈ ನಾಲ್ಕು ಐಟಮ್ನ ಹಾಕಿ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡ್ಕೋಬೋದು. ಇದಕ್ಕೆ ಬೇಕಿದ್ದರೆ ನೀವು ಬೋನ್ ಮೀಲ್ನ ಕೂಡ ಹಾಕ್ಬೋದು. ಹಾಗೆ ಸುಮಾರು ಐಟಮ್ಸ್ನ ಆ್ಯಡ್ ಮಾಡ್ಬೋದು. ಬಟ್ ಅದೆಲ್ಲ ಇವಾಗ ಸದ್ಯಕ್ಕೆ ಬೇಡ ಅಂತ ಅನ್ಕೋತೀನಿ. ತುಂಬ ಮತ್ತೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ನಿಮಗೆ. ಈ ನಾಲ್ಕು ಐಟಮು ಇದ್ದರೆ ನಿಮ್ಮ ಹತ್ರ ತುಂಬ ಚೆನ್ನಾಗಿರುವಂಥ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡ್ಕೋಬೋದು. ಈ ಗಾರ್ಡನಿಂಗ್ ಸಾಯಿಲ್ ಜೊತೆಗೆ ನಾವು ವರ್ಮಿ ಕಂಪೋಸ್ಟ್ನ ಆ್ಯಡ್ ಮಾಡ್ತಾ ಇದ್ದೀವಿ. ನಿಮಗೆಲ್ಲರಿಗೂ ಗೊತ್ತಿದೆ ವರ್ಮಿ ಕಂಪೋಸ್ಟ್ ನಾವು ಯಾಕೆ ಯೂಸ್ ಮಾಡ್ತೀವಿ ಅಂತ. ಸೊ ವರ್ಮಿ ಕಂಪೋಸ್ಟ್ದೇ ಒಂದು ಸಪ್ರೇಟ್ ವಿಡಿಯೋನ ನಾನು ಚಾನಲ್ ಪೇಜಲ್ಲೇ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ಹೋಗಿ ನೋಡಿ. ಅದಾದಮೇಲೆ ಕೋಕೋಪಿಟ್. ಈ ಕೋಕೋಪಿಟ್ ನಾವು ಯಾಕೆ ಯೂಸ್ ಮಾಡ್ತೀವಿ ಅಂತಂದರೆ ಮಾಯ್ಶ್ಚರ್ನ ಹಿಡಿದಿಟ್ಕೊಳ್ಳುತ್ತೆ. ಅಂತಂದರೆ ಸುಮಾರು ದಿನದವರೆಗೂ ನಿಮಗೆ ನೀರು ಕೊಡುವಂಥ ಅವಶ್ಯಕತೆ ಇರೋದಿಲ್ಲ. ಅದಕ್ಕೋಸ್ಕರ ಇದು ನೀರನ್ನು ಹಿಡಿದಿಟ್ಕೊಳ್ಳೋದ್ರಿಂದ ಕೋಕೋಪಿಟ್ನ ನಾವು ಯೂಸ್ ಮಾಡ್ತೀವಿ. ಹಾಗೆ ಸ್ಯಾಂಡ್ ಯಾಕೆ ಯೂಸ್ ಮಾಡ್ತೀವಿ ಅಂತಂದರೆ ಮಣ್ಣನ್ನು ಯೂಸ್ ಮಾಡಿರ್ತೀವಲ್ವ ಗಾರ್ಡನಿಂಗ್ ಸಾಯಿಲ್, ಅದು ಗಟ್ಟಿ ಆಗಬಾರ್ದು. ಅಂದರೆ ನೀರು ತುಂಬ ಚೆನ್ನಾಗಿ ಡ್ರೈನೇಜ್ ಹೋಲಿಂದ ಪಾಸ್ ಆಗಬೇಕು, ಪೋರಸ್ ಆಗಿರಬೇಕು ಮಣ್ಣು ಅನ್ನೋದಕ್ಕೋಸ್ಕರ ನಾವು ಸ್ಯಾಂಡ್ನ ಯೂಸ್ ಮಾಡ್ತೀವಿ. ಸೊ ನೋಡಿದ್ರಲ್ಲ ಗಾರ್ಡನಿಂಗ್ ಸಾಯಿಲ್ ಹಾಗೆ vermi compost, cocopeat, sand ಈ ನಾಲ್ಕು ಐಟಮ್ ಹಾಕಿದರೆ ಸಾಕು. ಬೇಕಿದ್ದರೆ ನಾನು ಆಗಲೇ ಹೇಳ್ದಾಗೆ ನೀವು ಬೋನ್ ಮೀಲ್ ಕೂಡ ಇದಕ್ಕೆ ಆ್ಯಡ್ ಮಾಡ್ಬೋದು, ಫಂಗಿಸೈಡ್, ಬೋನ್ ಮೀಲ್. ಬಟ್ ಇವಾಗ ಹೊಸದಾಗಿ ಯಾರು ಸ್ಟಾರ್ಟ್ ಮಾಡಿದ್ದೀರಾ ಗಾರ್ಡನಿಂಗ್, ಇದನ್ನೆಲ್ಲ ಹಾಕಕ್ಕೆ ಹೋಗಬೇಡಿ, ಇಷ್ಟಿದ್ರೆ ಸಾಕು. ಈ ಪಾಟ್ ಮಿಕ್ಸ್ ಇವಾಗ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದಾದ್ರೂ ಲಂಪ್ಸ್ ಆ ಥರ ಏನಾದರೂ ಬಂದರೆ ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೀವು ಎಲ್ಲ ಪಾಟಿಂಗ್ ಮಿಕ್ಸ್ಗೂ ಹಾಕ್ಕೋಬೋದು. ಇದನ್ನು ಎಲ್ಲ ಥರ ಗಿಡಗಳಿಗೂ ಹಾಕ್ಕೋಬೋದು. ನಾನಿಲ್ಲಿ ಮನಿ ಪ್ಲ್ಯಾಂಟ್ಗೆ ಹಾಕ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ದಾಸವಾಳಕ್ಕೆ, ಗುಲಾಬಿ ಗಿಡಕ್ಕೆ ಎಲ್ಲದಕ್ಕೂ ಈ ಪಾಟಿಂಗ್ ಮಿಕ್ಸ್ನೇ ನೀವು ಹಾಕ್ಕೋಬೋದು. ನಾನು ಇಲ್ಲಿ ನೋಡ್ತಾ ಇದ್ದೀರಾ, ಈ ಕಟಿಂಗ್ಸ್ ನನ್ನ ಹತ್ರ ಇತ್ತು, ಇದನ್ನು ನಾನು ನೀರಲ್ಲಿ ಹಾಕಿಟ್ಟಿದ್ದೆ. ರೂಟ್ ಫಾರ್ಮ್ ಆದಮೇಲೆ ನಾನು ಪಾಟ್ಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಮಗ ಕೂಡ ಹೆಲ್ಪ್ ಮಾಡ್ತೀನಿ ಅಂತಂದ. ಈ ಮಕ್ಕಳಿಗೆ ನಾವು ಕೆಲಸ ಮಾಡೋದ್ರಲ್ಲಿ ನೋಡೋದ್ರಲ್ಲಿ ಖುಷಿ ಎಷ್ಟು ಸಿಗುತ್ತೋ ಅದ್ರ ಜೊತೆಗೆ ಅವರು ಮಾಡಬೇಕು ಅನ್ನೋ ಆಸೆ ಕೂಡ ಇರುತ್ತೆ. ಅದಕ್ಕೆ ಯಾವತ್ತೂ ಬೇಡ ಅನ್ನೋಕ್ಕೆ ಹೋಗಬಾರ್ದು ಮಕ್ಕಳಿಗೆ. ಅವನು ಹೆಲ್ಪ್ ಮಾಡ್ತೀನಿ ಅಂತಂದ, ಸೊ ಅವನು ಹೆಲ್ಪ್ ಮಾಡ್ತಾ ಇದ್ದ. ನೀವು ಈ ಪಾಟ್ ಮಿಕ್ಸ್ನ ನೀವು ಒಂದು ಸಲ ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ಒಂದು ಹಾಫ್ ಬ್ಯಾಗಷ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ನೀವು ಪದೇ ಪದೇ ಮಿಕ್ಸ್ ಮಾಡ್ಕೋಬೇಕು ಅಂತ ಏನಿರಲ್ಲ. ನೀವು ಇದನ್ನು ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು, ತುಂಬ ದಿನದವರೆಗೆ ನಿಮಗೆ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಮನಿ ಪ್ಲ್ಯಾಂಟ್ನ ನಾನು ಹ್ಯಾಂಗಿಂಗ್ ಪ್ಲ್ಯಾಂಟ್ಗೆ ಹಾಕಿ ಇಟ್ಟಿದ್ದೀನಿ. ಇನ್ನೂ ಸುಮಾರು ಕಟಿಂಗ್ಸ್ನ ನಾನು ಅವಾಗವಾಗ ಪ್ರಪೋಗೇಷನ್ ಮಾಡ್ತಾ ಇರ್ತೀನಿ ವಿಡಿಯೋಗೋಸ್ಕರ. ಆ ಕಟಿಂಗ್ಸ್ನ ತೆಗೆದು ನೀರಲ್ಲೇ ಹಾಕಿದ ತಕ್ಷಣ ಒಂದು ನಾಲ್ಕೈದು ದಿನದಲ್ಲಿ ರೂಟ್ ಫಾರ್ಮ್ ಆಗಿಬಿಡುತ್ತೆ. ಆಮೇಲೆ ನೀವು ಇದನ್ನು ಮಣ್ಣಿಗೆ ಹಾಕೋದ್ರಿಂದ ಬೇಗ ರಿಸಲ್ಟ್ ಸಿಗುತ್ತೆ. ನೀವು ಡೈರೆಕ್ಟಾಗಿ ಕಟ್ಟಿಂಗ್ನ ಹಾಕಿದ್ರೂ ಕೂಡ ಬರುತ್ತೆ, ಬಟ್ ಸ್ವಲ್ಪ ಲೇಟ್ ಆಗುತ್ತೆ. ರೂಟ್ ಫಾರ್ಮ್ ಆದಮೇಲೆ ಹಾಕೋದು ತುಂಬ ಒಳ್ಳೆಯದು ಅಂತ ಅನಿಸುತ್ತೆ. ಈ ಪಾಟಿಂಗ್ ಮಿಕ್ಸ್ ನೋಡಿದ್ರಲ್ಲ, ನೀವು ಕಣ್ಣು ಮುಚ್ಚಿ ಆರಾಮಾಗಿ ಎಲ್ಲ ಗಿಡಗಳಿಗೂ ಇದನ್ನು ಯೂಸ್ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ತುಂಬ ಚೆನ್ನಾಗಿ ಗಿಡಗಳು ಬರುತ್ತೆ. ಯಾವುದೇ ಗಿಡಗಳು ಒಣಗಿ ಹೋಗೋದಾಗಲಿ, ಎಲೆ ಹಳದಿ ಆಗೋದಾಗಲಿ ಆಗೋದಿಲ್ಲ.
ಸೊ ನೋಡಿದ್ರಲ್ಲ, ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಚಾನಲ್ನ ಆಗಲೇ ಹೇಳ್ದಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಾಮೆಂಟ್ ಮಾಡಿ, ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. All of you take care and thank you.